ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ ಶಿವಕುಮಾರ್ ಕಂಪ್ಲಿ ಅಂತ, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ದಾವಣಗೆರೆ. ನಾನಿವತ್ತು ದ್ಯಾವನೂರು ಮಹಾದೇವ ಅವರ ಡಾಂಬರು ಬಂದುದು ಕಥೆಯನ್ನು ಕುರಿತು ಈ ಮೊದಲನೇ ಸೆಷನ್ನಲ್ಲಿ ಮಾತಾಡ್ತಾ ಇದ್ದೀನಿ. ಈ ಆರಂಭಕ್ಕೆ ಮುನ್ನ ದ್ಯಾವನೂರರ ಪರಿಚಯವನ್ನು ಮಾಡಿಕೊಳ್ಳೋಣ. ದ್ಯಾವನೂರು ಮಹಾದೇವ ಅವರು ಕನ್ನಡ ಸಾಹಿತ್ಯದ ಬಹುದೊಡ್ಡ ಹೆಸರು. ಅದರಲ್ಲೂ ದಲಿತ ಬಂಡಾಯ ಸಾಹಿತ್ಯದಲ್ಲಿ ಅತ್ಯಂತ ಪ್ರಮುಖವಾದಂಥ ಹೆಸರು. ದ್ಯಾವನೂರರು ಹುಟ್ಟಿದ್ದು ತಾಯಿ ಊರಾದಂತಹ ನಂಜನಗೂಡು ಜಿಲ್ಲೆಯ ಚಿಕ್ಕ ಕವಲಂದೆ ಅನ್ನುವಂತಹ ಒಂದು ಊರಿನಲ್ಲಿ. ಇವರ ತಂದೆ ಪೊಲೀಸ್ ಪೇದೆಯಾಗಿದ್ದಂತಹ ನಂಜಪ್ಪನವರು, ತಾಯಿ ಜಾನಪದ ಗಾಯಕಿಯೂ ಆದಂತಹ ನಂಜಮ್ಮ ಅವರು. ದ್ಯಾವನೂರರು ತಮ್ಮ ವಿದ್ಯಾಭ್ಯಾಸವನ್ನು ಚಿಕ್ಕ ಕವಲಂದೆ, ದ್ಯಾವನೂರು, ಹುಣಸೂರುಗಳಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸಿದರೆ, ಆನಂತರ ಪ್ರೌಢ ಶಿಕ್ಷಣ ಮತ್ತು PUCಯನ್ನು ಯುವರಾಜ್ ಕಾಲೇಜಿನಲ್ಲಿ ಮುಗಿಸ್ತಾರೆ. BAಯನ್ನು ಕೂಡ ಅಲ್ಲೇ ಮುಗಿಸ್ತಾರೆ. ಆನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಅವರು ಪಡೀತಾರೆ. ದ್ಯಾವನೂರರು BAಯಲ್ಲಿದ್ದಾಗಲೇ ನರಬಂಡಾಯ ಅನ್ನುವಂಥ ಒಂದು ಪತ್ರಿಕೆಯನ್ನು ಕೂಡ ತರ್ತಾಯಿದ್ರು. ಜೊತೆಗೆ ಅವರು ಆಗಲೇ ತೇಜಸ್ವಿ ಅವರ ಪ್ರೇರಣೆಯಿಂದ ಈ ಪ್ರಸ್ತುತ ಕಥೆಯಾದಂಥ ಡಾಂಬರ್ ಬಂದುದು ಕಥೆಯನ್ನು ಬರೆದದ್ದವರು. ಆನಂತರದಲ್ಲಿ ಅವರು ಉನ್ನತ ಶಿಕ್ಷಣಕ್ಕೆ ಹೋದ ನಂತರದಲ್ಲಿ ಅವರು ಇಡೀ ದ್ಯಾವನೂರು ಕಥಾ ಸಂಕಲನವನ್ನು ಪ್ರಕಟಿಸೋದಕ್ಕೆ ನನಗೆ ಪ್ರೇರಣೆಯಾಗಿದ್ದು ನನ್ನ ಅಧ್ಯಾಪಕರಾದಂಥ ಡಾಕ್ಟರ್ L Basavaraju, GS ನಾಯಕರು ಮತ್ತು ಸುಜನಾ ಅವರು ಅಂತ ಅವರೇ ಒಂದು ಕಡೆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ದ್ಯಾವನೂರರಿಗೆ ಆ ಕಾಲದ ಪ್ರಮುಖ ಬರಹಗಾರರಂಥ ಅನಂತಮೂರ್ತಿಯವರ ಪ್ರೇರಣೆಯಾಗಿದೆ. ಈಗಾಗಲೇ ಹೇಳಿದಂತೆ ತೇಜಸ್ವಿ ಅವರ ಪ್ರೇರಣೆಯಾಗಿದೆ, ಆಲ್ನಹಳ್ಳಿ ಕೃಷ್ಣ ಅವರ ಪ್ರೇರಣೆ ಮತ್ತು ಪ್ರಗತಿಪರ ಚಿಂತಕರಾದಂತಹ ಲಂಕೇಶರ ಪ್ರೇರಣೆ ಕೂಡ ಅವರ ಸಾಹಿತ್ಯದ ಮೇಲೆ ಆಗಿದೆ ಅನ್ನುವಂಥದ್ದು. ಹಾಗೆ ಆ ಕಾಲದ ತುರ್ತು ಪರಿಸ್ಥಿತಿಯ ಪ್ರೇರಣೆ ದಲಿತ ಬಂಡಾಯ ಸಾಹಿತ್ಯದ ಮೇಲೆ ಆಗಿತ್ತು ಅನ್ನೋದಕ್ಕೆ ಜಯಪ್ರಕಾಶ್ ನಾರಾಯಣರ ಪ್ರೇರಣೆ ಅವರ ಮೇಲೆ ಆಗಿದೆ ಅನ್ನೋದು ಕೂಡ ಗಮನಾರ್ಹ. ಹಾಗೆ ನಮ್ಮ ನಾಡಿನ ಪ್ರಮುಖ ರೈತ ಹೋರಾಟಗಾರರಾದಂಥ ನಂಜುಂಡಸ್ವಾಮಿಯವರ ಪ್ರೇರಣೆ ಕೂಡ ಅವರ ಬರಹದ ಮೇಲೆ ಆಗಿದೆ ಅನ್ನೋದನ್ನು ನಾವು ಗುರುತಿಸ್ಬೋದು. ಇನ್ನು ದ್ಯಾವನೂರರು ವೃತ್ತಿಯ ವಿಚಾರಕ್ಕೆ ಬಂದರೆ ಅವರು ಮೊದಲಿಗೆ ಮೈಸೂರು ಭಾಷಾ ಭಾರತಿ ಸಂಸ್ಥಾನದಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಕಾಲಾಂತರದಲ್ಲಿ ಅದನ್ನು ಸ್ವಯಂ ನಿವೃತ್ತಿಯನ್ನು ಕೊಟ್ಟು ಅವರು ಪ್ರಧಾನವಾಗಿ ಕೃಷಿಕ ವೃತ್ತಿಯನ್ನೇ ಅವಲಂಬಿಸಿದಂಥವರು. ಈ ಕೃಷಿಕ ವೃತ್ತಿಯ ಪ್ರಧಾನತೆಯ ಜೊತೆಗೆ ದ್ಯಾವನೂರರು ಅಂದರೆ ಕರ್ನಾಟಕದ ನೆಲ, ಜಲ ಮತ್ತು ಭಾಷೆ ವಿಚಾರದಲ್ಲಿ ಕಂಡುಬರುವಂಥ ಪ್ರಮುಖ ಹೋರಾಟಗಾರರು ಆಗಿದ್ದಾರೆ. ಹಾಗೆ ಕನ್ನಡದ ಪ್ರಮುಖ ಪ್ರಗತಿಶೀಲ ಚಿಂತಕರು ಅನ್ನೋ ಥರದಲ್ಲಿ ಅವರು ನಮಗೆ ಕಂಡುಬರ್ತಾರೆ. ಹಾಗೆ ಅವರ ಈ ಪ್ರಗತಿಪರ ಧೋರಣೆಯನ್ನು ನೋಡಿದಂಥ ಕನ್ನಡ ವಿಶ್ವವಿದ್ಯಾಲಯವು ಅವರಿಗೆ ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಕೂಡ ನೇಮಿಸಿತ್ತು. ಹಾಗಾಗಿಯೇ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಅವರು ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಜೊತೆಗೆ ದ್ಯಾವನೂರರು ಪಂಚಮ ಅನ್ನುವಂಥ ಪತ್ರಿಕೆಯಲ್ಲೂ ಕೂಡ ಕೆಲಸ ಮಾಡಿದರು. ಈಗಾಗಲೇ ಹೇಳಿದಂತೆ ನರಬಂಡಾಯ ಅನ್ನುವಂಥ ಪತ್ರಿಕೆಯನ್ನು ಅವರು ವಿದ್ಯಾರ್ಥಿಯಾಗಿದ್ದಾಗಲೇ ಅವರು ನಡೆಸ್ತಾ ಇದ್ದರು ಅನ್ನೋದನ್ನು ಗಮನಾರ್ಹವಾಗಿ ನಾವು ಕೇಳಬಹುದು. ಹಾಗೆ ದ್ಯಾವನೂರರು ಅಂದರೆ ಜಾತಿ ವಿನಾಶ ವೇದಿಕೆಯ ಹೆಸರು ನೆನಪು ಬರ್ತದೆ. ಹಾಗೆ ನಾಡಿನ ಪ್ರಮುಖ ಒಂದು ಚಳುವಳಿ ಆದಂತಹ ಕವಿ, ಕಲಾವಿದ ಮತ್ತು ಲೇಖಕರ ಒಕ್ಕೂಟ ವೇದಿಕೆ ಅನ್ನೋದರ ಪ್ರಧಾನ ವ್ಯಕ್ತಿ ಅವರಾಗಿದ್ದರು. ಅದರಲ್ಲೂ ಮುಖ್ಯವಾಗಿ ದಲಿತ ಬಂಡಾಯ ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪಿಸೋದ್ರ ಜೊತೆಗೆ ಅಖಿಲ ಕರ್ನಾಟಕ ದಲಿತ ಬಂಡಾಯ ಸಮ್ಮೇಳನದ ಮೊದಲ ಅಧ್ಯಕ್ಷರಾಗಿಯೂ ಕೂಡ ಅವರು ಇದ್ದರು ಅನ್ನೋದು ಗಮನಾರ್ಹ. ಹಾಗೆ ದ್ಯಾವನೂರರು ನೆಲ, ಜಲ ಮತ್ತು ಭಾಷೆಯ ಕುರಿತಾದಂಥ ಅನೇಕ ಹೋರಾಟಗಳಲ್ಲಿ ಈ ಹೊತ್ತಿಗೂ ಕೂಡ ಸಕ್ರಿಯರಾದಂಥವರು ಅನ್ನೋದನ್ನು ನಾವು ಗಮನಿಸ್ಬೋದು. ಇನ್ನು ದ್ಯಾವನೂರರು ಅಂದರೆ ಅವರು ಹೆಚ್ಚು ಬರೆದವರಲ್ಲ, ಬರೆದದ್ದು ಕೆಲವೇ ಪುಸ್ತಕಗಳಾದರೂ ಕೂಡ ಅದು ಕನ್ನಡದ ಪ್ರಮುಖ ಪುಸ್ತಕಗಳು ಅನ್ನೋದನ್ನು ನಾವು ಗಮನಿಸ್ಬೋದು. ಈ ಅರ್ಥದಲ್ಲಿ ಅವರ ಮೊದಲ ಪುಸ್ತಕ ದ್ಯಾವನೂರು ಕಥಾ ಸಂಕಲನ, ಆನಂತರದಲ್ಲಿ ಕಿರು ಕಾದಂಬರಿಯಾದಂಥ ಒಡಲಾಳ, ಆನಂತರದಲ್ಲಿ ಮಹಾಕಾವ್ಯದ ಗೌರವವನ್ನು ಪಡೆದಿರುವಂತಹ ಕಾವ್ಯಾತ್ಮಕ ಕಾದಂಬರಿಯಾಗಿರುವಂತಹ ಕುಸುಮಬಾಲೆ, ಹಾಗೆ ದ್ಯಾವನೂರು ಅಂದರೆ ಒಂದು ಮಾನವೀಯ ಚಿಂತನೆ ಅನ್ನೋ ಥರದಲ್ಲಿ ಬಿಂಬಿಸುವಂತಹ ಆ ಪ್ರಗತಿಶೀಲ ನೋಟವನ್ನು ಒಳಗೊಂಡಂತಹ ಅವರ ಲೇಖನಗಳ ಸಂಗ್ರಹ ಎದೆಗೆ ಬಿದ್ದ ಅಕ್ಷರ ಅನ್ನುವಂಥದ್ದು. ಈ ನಾಲ್ಕು ಅವರ ಪ್ರಮುಖ ಕೃತಿಗಳು ಅನ್ನೋದನ್ನು ನಾವು ಗಮನಿಸ್ಬೋದು. ಇತ್ತೀಚೆಗೆ ಅವರ RSS ಅಂತರಂಗ ಅನ್ನುವಂಥ ಕಿರು ಪುಸ್ತಕವನ್ನು ಕೂಡ ಪ್ರಗತಿಶೀಲ ನೋಟವನ್ನು ಹೇಳುವಂಥ, ಪ್ರಗತಿಪರ ಧೋರಣೆಯನ್ನು ಬಿಂಬಿಸುವಂಥ ಪುಸ್ತಕಗಳಲ್ಲಿ ಒಂದು ಅನ್ನೋದು ಕೂಡ ಗಮನಾರ್ಹ. ಇನ್ನು ದ್ಯಾವನೂರರು ಅಂದರೆ ಅವರೇ ಒಂದು ಕಡೆ ಹೇಳುವಂತೆ, ನಾನು ಬರೆದದ್ದು ಹೆಚ್ಚೆಂದರೆ ಒಂದು ಹಸ್ತ, ಆದರೆ ಒಂದು ಹಸ್ತದ ಸಂಖ್ಯೆಯೇ ಈ ಮಟ್ಟಕ್ಕೆ ಕನ್ನಡ ಸಾಹಿತ್ಯದ ಮೇಲೆ ಪ್ರಭಾವ ಬೀರಿದೆ ಅಂದರೆ, ಇನ್ನು ಕನ್ನಡದ ಅಧೋಲೋಕದ ಬರಹಗಾರರೆಲ್ಲ ಬರೆಯೋಕ್ಕೆ ಶುರು ಮಾಡಿದರೆ ಕನ್ನಡ ಸಾಹಿತ್ಯದ ಗತಿ ಹೇಗಾಗಬೇಡ ಅನ್ನುವಂಥ ಮಾತು ಗಮನಾರ್ಹ. ದ್ಯಾವನೂರರಿಗೆ ಪ್ರಶಸ್ತಿಗಳೂ ಬಂದಿವೆ, ಹಾಗೆ ಪ್ರಶಸ್ತಿಯನ್ನು ಹಿಂದಿರುಗಿಸಿಯೂ ಅವರು ಹೆಸರು ಮಾಡಿದ್ದಾರೆ. ಹಾಗಾಗಿಯೇ ಅವರಿಗೆ ಕುಸುಮ ಬಾಲೆಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಬಂದಿತ್ತು. ಕಾಲಾಂತರದಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು, ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು, ಅಕಾಡೆಮಿ ಪ್ರಶಸ್ತಿಯನ್ನು ಅವರು ವಾಪಸ್ ಮಾಡಿದ್ದು ಕೂಡ ಗಮನಾರ್ಹ. ಹಾಗೆಯೇ ಒಡಲಾಳ ಕೃತಿಗೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಲಭಿಸಿದೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ, ಹಾಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ದೊರಕಿದೆ ಅನ್ನುವಂಥದ್ದು. ದ್ಯಾವನೂರರ ಬರಹದ ವಿಶೇಷವೇನು ಅಂತ ನಾವು ಬರೋದಾದರೆ, ಅವರ ಕತೆ ಮತ್ತು ಕಾದಂಬರಿಗಳಲ್ಲಿ ಕಾಣುವಂಥ ಈ ಪ್ರಾದೇಶಿಕ ಅಂಶಗಳು ಅನ್ನುವಂಥದ್ದು. ದ್ಯಾವನೂರರ ಡಾಂಬಾರು ಬಂದುದು ಕಥೆಯನ್ನು ಕುರಿತಾಗೆ ಜಾನ ತೇಜಸ್ವಿ ಅವರು ಒಂದು ಸೊಗಸಾದಂಥ ಒಂದು ಲೇಖನವನ್ನು ಬರೆದಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ಈ ಕತೆ ಅಂತ ಬಂದರೆ ಈ ಕಥೆಯಲ್ಲಿ ಒಂದು 4 ಸಾಲಿನ ಕತೆ ಇರಬಹುದು, ಆದರೆ ಇದರ ತಂತ್ರ, ಭಾಷಿಕ ರೀತಿ ಮತ್ತು ಇದರ ವಿಶಿಷ್ಟ ರೀತಿಯಿಂದಾಗಿ, ಅಂದರೆ ಉಪಕತೆ ಮತ್ತು ಭಾಷಿಕ ಪ್ರಾದೇಶಿಕ ಭಾಷೆಯ ಸೊಗಡಿನ ವಿವರಕ್ಕೆ ಬಂದರೆ ಇದು ಕನ್ನಡದ ಅಪರೂಪದ ಕತೆಗಳಲ್ಲಿ ಒಂದು ಅನ್ನೋ ಥರದಲ್ಲಿ ಅವರು ಬಿಂಬಿಸಿದ್ದಾರೆ. ಆ ಅರ್ಥದಲ್ಲಿ ದ್ಯಾವನೂರು ಅಂದರೆ ಪ್ರಾದೇಶಿಕತೆ ಮಾತ್ರ ಅಲ್ಲ, ಅವರ ಸೃಜನಾತ್ಮಕ ಬರಹಗಳಲ್ಲಿ ಕಾಣುವಂತಹ ಸ್ವಾನುಭವದ ಬೆಸುಗೆಯ ಸಂಗತಿ ಅನ್ನುವಂಥದ್ದು. ಹಾಗಾಗಿನೇ ಅವರು ಕಥೆಯನ್ನು ಬರೆಯುತ್ತಲೇ ಒಬ್ಬ ವ್ಯಕ್ತಿಯಾಗಿ ಕರ್ನಾಟಕದ ಪ್ರಮುಖ ಬರಹಗಾರರು ಕೂಡ ಅವರ ಕುಸುಮಬಾಲೆಯಲ್ಲಿ ಕಾಣಿಸುವಂತಹ ರೀತಿ ಗಮನಾರ್ಹವಾದದ್ದು ಅನ್ನೋದನ್ನು ನಾವು ಅವರ ವಿಶಿಷ್ಟ ಬೆಸುಗೆಯ ಕ್ರಮಕ್ಕೆ ಉದಾಹರಿಸಬಹುದು. ಇನ್ನು ಡಾಂಬಾರು ಬಂದುದು ಕತೆಗೆ ಪ್ರವೇಶ ಮಾಡೋದಾದರೆ, ಡಾಂಬಾರು ಬಂದುದು ಕತೆಯ ಪ್ರಮುಖ ಕೇಂದ್ರಗಳು ಈ ರೀತಿ ಇವೆ. ಅದು ಮೊದಲಿಗೆ ಹಳ್ಳಿಯ ಭೌಗೋಳಿಕತೆಯನ್ನು ವಿವರಿಸುವಂಥ ಒಂದು ಕಥನ, ಹಾಗೆ ನಾಗರಿಕತೆಯೊಂದು ಬಂದು ಹಳ್ಳಿಯ ಈ ಭೌಗೋಳಿಕವಾದಂತಹ ಮತ್ತು ಸಾಂಸ್ಕೃತಿಕವಾದಂತಹ ಅನೇಕ ಸಂಗತಿಗಳು ಪಲ್ಲಟವಾಗುವಂಥ ಚಿತ್ರಣವನ್ನು ಇದರಲ್ಲಿ ನೋಡಬಹುದು. ಹಾಗೆ ಈ ಊರಿಗೆ ಆಧುನಿಕತೆ ಅನ್ನುವಂಥ ಹೆಸರಿನಲ್ಲಿ ಬರುವಂತಹ ರಸ್ತೆ ಅಥವಾ ಡಾಂಬರು ಅನ್ನುವಂಥದ್ದು ಆ ಊರಿನಲ್ಲಿ ತರುವಂತಹ ದಟ್ಟ ಬದಲಾವಣೆ ಏನು ಅನ್ನೋದನ್ನು ಈ ಕತೆ ವಿವರಿಸುತ್ತದೆ. ಹಾಗೆ ಈ ಆಧುನಿಕತೆ ಅನ್ನುವಂಥ ಪ್ರವೇಶ ಆದ ಕೂಡಲೇ ಹೇಗೆ ಅಧಿಕಾರ ಮತ್ತು ಶಿಕ್ಷಣದ ನಡುವೆ ಸಂಘರ್ಷಗಳು ಏರ್ಪಡ್ತವೆ ಅನ್ನುವಂಥದ್ದು. ಅಂದರೆ ಪಾರಂಪರಿಕ ಜಮೀನ್ದಾರಿಕೆಯ ವಿರುದ್ಧ ಸ್ವತಂತ್ರವನ್ನು ಅಪೇಕ್ಷೆ ಮಾಡುವಂತಹ ಶೈಕ್ಷಣಿಕ ಹೋರಾಟಗಳು ಹೇಗೆ ಶುರುವಾಗ್ತವೆ ಅನ್ನೋದನ್ನು ಈ ಕತೆ ಸೂಕ್ಷ್ಮವಾಗಿ ಹಿಡಿದಿಟ್ಟಿದೆ ಅನ್ನುವಂಥದ್ದು. ಹಾಗೆ ಈ ಕಥೆಯು ಪಾರಂಪರಿಕ ನ್ಯಾಯದ ವಿವರವನ್ನು, ಅಂದರೆ ನ್ಯಾಯ ಮತ್ತು ಶಿಕ್ಷೆಯ ವಿವರವನ್ನು ಹೇಗೆ ಶಾನುಭೋಗರು ಮತ್ತು ಪಟೇಲರ ಅಧೀನದಲ್ಲಿ ನ್ಯಾಯದ ಹೆಸರಿನಲ್ಲಿ ಶಿಕ್ಷೆ ಒಳಗಾಗ್ತಿತ್ತು, ಅದನ್ನು ಹೊಸೂರು ಅನ್ನುವಂಥ ಒಂದು ನ್ಯಾಯದ ಪೊಲೀಸ್ ನ್ಯಾಯದ ವ್ಯವಸ್ಥೆ ಹೇಗೆ ಅದನ್ನು ಕಂಗೆಡಿಸುವಂತೆ ಮಾಡ್ತು, ಆನಂತರದಲ್ಲಿ ಶಿಕ್ಷೆ ಕೊಡುವಂಥವರು ಸ್ವಲ್ಪ ಹೆದರುವಂತೆ ಮಾಡ್ತು ಅನ್ನುವಂಥ ವಿವರ. ಅಂದರೆ ಪೊಲೀಸ್ ವ್ಯವಸ್ಥೆ ಮತ್ತು ಪಾರಂಪರಿಕ ನ್ಯಾಯ ವ್ಯವಸ್ಥೆಯ ಮಾರ್ಪಾಡುಗಳು ಹೇಗಿದ್ದಾವೆ ಅನ್ನೋದನ್ನು ಈ ಕತೆ ಬಿಂಬಿಸ್ತದೆ ಅನ್ನುವಂಥದ್ದು. ಇನ್ನು ಈ ಕಥೆಯ ವಿಷಯಕ್ಕೆ ಬಂದರೆ, ಈ ಕತೆ ಕಥೆಯಾಗಿ ಮಾತ್ರ ಕಾಣಲ್ಲ, ಇದರಲ್ಲಿ ಅನೇಕ ಉಪಕಥೆಗಳಂತೆ ಮತ್ತು ಪತ್ರಿಕಾ ವರದಿಯಂತೆ ಇಲ್ಲಿ ಒಳ ವಿವರಗಳು ಈ ಕಥೆಯ ತಂತ್ರದ ದೃಷ್ಟಿಯಿಂದ ಕಂಡುಬರ್ತವೆ. ಆ ದೃಷ್ಟಿಯಲ್ಲಿ ಊರಿನ ಭೌಗೋಳಿಕ ಸ್ವರೂಪವನ್ನು ಊರ ಮೇಲಿನ ನೋಟ ಅಥವಾ ಊರ ಮೇಲು ನೋಟ ಅನ್ನುವಂಥ ಉಪ ಶೀರ್ಷಿಕೆಯ ಮೂಲಕ ದ್ಯಾವನೂರರು ಅದನ್ನು ವಿವರಿಸ್ತಾರೆ. ಆ ವಿವರ ಈ ರೀತಿ ಸೂಕ್ಷ್ಮವಾಗಿ ನಾವು ನೋಡ್ಬೋದು. ಊರಿಂದ ಬಂಡಿ ಮಾತ್ರವೇ ಓಡಾಡಲು ಲಾಯಕ್ಕಾದ ಓಣಿ ಥರ ಹೊಂಟ ಹಾದಿ 3 ಮೈಲಿ ಉದ್ದ ಹೋಗಿ ಬಸ್ಸು ಓಡಾಡುವ ದೊಡ್ಡ ರಸ್ತೆಗೆ ಸೇರಿಕೊಳ್ಳುತ್ತದೆ. ಅಂದರೆ ಬಂಡಿ ಮಾತ್ರವೇ ಓಡಾಡಲು ಲಾಯಕ್ಕಾದಂತಹ ಕಿರು ರಸ್ತೆಗಳಿರುವಂತಹ ಈ ಊರಿನ ಓಣಿಗಳು ಮೂರು ಮೂರು ಕವಲುಗಳಾಗಿ ಹೊರಟು ಕೊನೆಗೆ ಒಂದು ದೊಡ್ಡ ರಸ್ತೆಯಾದಂತಹ ಆ ದೊಡ್ಡ ರಸ್ತೆಗೆ ಸೇರಿಕೊಳ್ಳೋ ಥರದಲ್ಲಿ ಆ ಊರಿನಲ್ಲಿ ಇದೆ ಅನ್ನುವಂಥದ್ದು. ಹಾಗೆ ಆ ಊರಿನ ಸುತ್ತಲೂ ಕಳ್ಳಿ ಸಾಲು, ಊರ ಮುಂದೆ ದೆವ್ವದಂತಹ ಅರಳಿ ಮರ, ಅಲ್ಲಿಂದ ಒಂದು ಕವಲಲ್ಲಿ ಸಾಗಿದರೆ ಅದೊಂದು ಊರು ಅಂತ ಸಿಗ್ತದೆ. ಈ ಊರಲ್ಲಿ ಹಟ್ಟಿಗಳು ಅಂದರೆ ಓಣಿಗಳು ಹೇಗಿದ್ದಾವೆ ಅಂತಂದರೆ ಒತ್ತೊತ್ತಾಗಿದ್ದಾವೆ, ಒಂದಕ್ಕೊಂದು ಸೇರಿಕೊಂಡು ಉಸಿರಾಡಲೂ ಕಷ್ಟಪಡುವಂತೆ ಅವು ಕಾಣಿಸುವಂತಹ ಓಣಿ ಅನ್ನುವಂಥದ್ದು. ಇದು ಈ ಥರದ ಓಣಿಯನ್ನು ತುಂಬಿರುವಂಥ ಈ ಊರು ಹೇಳಿಕೊಳ್ಳುವಂತಹ ದೊಡ್ಡ ಊರು ಅನ್ನುವಂಥದ್ದಲ್ಲ, ಇದೊಂದು ಹಳ್ಳಿಯೇ ಅಲ್ಲ. ಆ ರೀತಿ ನೋಡಿದಂದರೆ ಒಂದು ಚಿಕ್ಕ ಓಣಿ ಥರದಲ್ಲಿ ಕಾಣಿಸುವಂಥ ಊರು. ಆದ್ದರಿಂದನೇ ಇಲ್ಲಿ ಯಾವುದಕ್ಕೂ ಹೇಳಿಕೊಳ್ಳುವಂಥ ಹಳ್ಳಿ ಇದಲ್ಲ.
ಎಣಿಸಿದರೆ 80 ಮನೆಗಳು ಇಲ್ಲಿ ಸಿಗ್ತವೆ ಅನ್ನುವಂಥದ್ದು. ಹಾಗೆ ಊರು ಅಂದ ಮೇಲೆ ಒಂದು ಚಿಕ್ಕ ಹೋಟೆಲ್ ಇರಬೇಕು, ಆದರೆ ಇಲ್ಲಿ ಒಂದು ತುಂಡು ಹೋಟೆಲು ಕೂಡ ಇಲ್ಲ. ಆದ್ದರಿಂದನೇ ಇದು ಹೇಳಿಕೊಳ್ಳುವಂಥ ಹಳ್ಳಿ ಅಲ್ಲ ಅಂತ ಹೇಳ್ತಾರೆ. ಆದರೆ ಇಂತಹ ಹೇಳಿಕೊಳ್ಳಲಾರದಂಥ ಈ ಹಳ್ಳಿಯಲ್ಲೂ ಕೂಡ 4 ಜನ ಹುಡುಗರು SLCಯನ್ನು ಮೈಸೂರಲ್ಲೋ ನಂಜನಗೂಡಲ್ಲೋ ಮುಗಿಸಿದಂಥ ಹುಡುಗರಿದ್ದಾರೆ. ಆ ಹುಡುಗರೆಂದರೆ ಲಕುಮ, ರಾಜಪ್ಪ, ಮಾಧು ಮತ್ತು ಶಂಭು ಅನ್ನುವಂಥ ಈ 4 ಜನ ಹುಡುಗರು. ಈ 4 ಜನ ಹುಡುಗರು SLCಯನ್ನು ಓದಿಸುವಂಥ ಈ ಹುಡುಗರೇ ಈ ಕಥೆಯ ಪ್ರಮುಖ ಕೇಂದ್ರವನ್ನು ಬದಲಿಸುವಂಥವರು. ಅಂದರೆ ಪಾರಂಪರಿಕ ವ್ಯವಸ್ಥೆಗೆ ದೊಡ್ಡ ಏಟು ಕೊಡುವಂಥ ಹುಡುಗರೇ ಈ 4 ಜನ ಹುಡುಗರು. ಯಾಕೆಂತಂದರೆ ಈ ಹುಡುಗರಿಗೂ ಪಟೇಲರಿಗೂ ಅಷ್ಟಕ್ಕಷ್ಟೇ. ಪಟೇಲರು ಜಾಮೀನ್ದಾರಿಕೆ ವ್ಯವಸ್ಥೆಯನ್ನು ಬಯಸ್ತವೆ, ಈ ಹುಡುಗರು ಪಟೇಲರು ಮತ್ತು ಶಾನುಭೋಗರು ಅದನ್ನು ಬಯಸಿದರೆ ಈ ಹುಡುಗರು ಸ್ವತಂತ್ರತೆಯನ್ನು ಬಯಸ್ತವೆ ಅನ್ನುವಂಥದ್ದು. ಹಾಗಾಗಿಯೇ ಈ ಹುಡುಗರು ಪಟೇಲರ ಎದುರೇ ತಲೆ ಎತ್ತಿ ನಡೆದಾಡುತ್ತಾರೆ. ಈ ಹುಡುಗರಿಗೆ ಪಾರಂಪರಿಕವಾದಂತಹ ಮೇಲುಜಾತಿ ಕೀಲುಜಾತಿ ಅನ್ನುವಂತಹ ಒಂದು ವಿವರಗಳು ಇಲ್ಲ. ಹಾಗೆ ಈ ಹುಡುಗರಿಗೆ ಜಾತಿ ಧರ್ಮ ಅನ್ನುವಂಥ ಸಂಗತಿ ಇಲ್ಲ. ಆದ್ದರಿಂದನೇ ಈ ಹುಡುಗರು ಹೊಲೇರ ಲಕುಮನೊಡನೆ ಒಂದೇ ಹೊಟ್ಟೆಯಿಂದ ಬಿದ್ದಂಥ ಒಡಹುಟ್ಟಿದವರಂತೆ ಅವರು ಓಡಾಡ್ತಾರೆ. ಹೀಗೆ ಓಡಾಡೋದು ಪರಂಪರೆಗೆ ದೊಡ್ಡ ಬಿದ್ದಂಥ ಹೊಡೆತ. ಆದ್ದರಿಂದನೇ ಈ ಊರಿನ ಜಾತಿ ಮತ್ತು ಲಿಂಗಭೇದದ ಈ ರಿವಾಜನ್ನು ಈ ಹುಡುಗರು ಮುರಿತಾರೆ ಅಂಥೇಳಿ ಈ ಊರಿನ ಮನೆ ವ್ಯವಸ್ಥೆಯಾದಂಥ ಅಪ್ಪಂದಿರು, ಈ ಊರಿನ ಒಂದು ಪಾರಂಪರಿಕ ವ್ಯವಸ್ಥೆಯಾದಂಥ ಜನರು ಇದನ್ನು ಸಹಿಸಲಾರರು. ಅವರೆಲ್ಲರೂ ಕೂಡ ಈ ಹುಡುಗರನ್ನು ಬೈತಾರೆ. ಆದರೆ ಈ ಹುಡುಗರು ಅವರ್ಯಾವುದಕ್ಕೂ ಕೇರು ಮಾಡದೆ ಓಡಾಡುತ್ತಿದ್ದಾರೆ. ಆದ್ದರಿಂದನೇ ಹೀಗೆ ಕೇರು ಮಾಡದೆ ಓಡಾಡುವಂಥ ಈ ಹುಡುಗರ ಮೇಲೆ ಪಟೇಲರು ಮತ್ತು ಶಾನುಭೋಗರ ಕಡೆಗಿರುವಂಥ ಜನರಾದಿಯಾಗಿ ಪಟೇಲರು ಈ ಕೂಡ ಶಾನುಭೋಗರು ಕೂಡ ಈ ಹುಡುಗರನ್ನು ಹೇಗಾದರೂ ಮಾಡಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಕಾದಿದ್ದಾರೆ. ಆದ್ದರಿಂದನೇ ಹುಡುಗರು ಅಂದ ಮೇಲೆ, ಅದರಲ್ಲೂ ನಗರಕ್ಕೆ ಹೋಗಿ ಬರುವ ಹುಡುಗರು ಅಂದ ಮೇಲೆ ಹೇಗಾದರೂ ಮಾಡಿ ಹುಡುಗರು ಹೆಣ್ಣನ್ನು ಕೆಣಕ್ತಾರೆ. ಆ ಕೆಣಕಿದ ಸುದ್ದಿ ಬರ್ತದೆ. ಬಂದಾಗ ಈ ಹುಡುಗರನ್ನು ಸಮ ಬಡಿಯುವಂತಹ, ಅಂದರೆ ಹುಣಸೆ ಬರಲಿನಲ್ಲಿ ಈ ಹುಡುಗರನ್ನು ನಿಕ್ಕರು ಬರಿ ನಿಕ್ಕರು ಮಾಡಿ ಚಾವಡಿಯಲ್ಲಿ ನಿಲ್ಲಿಸಿ ಸಮ ಬಡಿಯುವಂತಹ ಟೈಮಿಗಾಗಿ ಇವರು ಕಾಯ್ತಾ ಇದ್ದಾರೆ. ಹೀಗೆ ಒಡೆಸ್ಕೊಳ್ಳದಲೇ ಈ ಹುಡುಗರು ಇರುತ್ತಾರೆಯೇ ಅನ್ನುವಂಥ ನಂಬಿಕೆಯೂ ಕೂಡ ಆ ಊರಿನ ಜನರದಾಗಿತ್ತು ಅನ್ನುವಂಥದ್ದು. ಒಟ್ಟಾರೆ ಈ ಸೆಷನ್ನಿನ ಮೊದಲ ಭಾಗದ ಪ್ರಮುಖ ಅಂಶಗಳು ಯಾವುವು ಅಂತ ನಾವು ನೋಡೋದಾದರೆ, ಈ ಊರಿನ ಭೌಗೋಳಿಕ ಸ್ಥಿತಿ ಅಂದರೆ ಯಾವ ಬದಲಾವಣೆಗೂ ಒಳಗಾಗದಂತಹ, ಉಸಿರಾಡಲೂ ಕಷ್ಟಪಡುವಂತಹ ಊರು ಅದಾಗಿತ್ತು. ಇಂತಹ ಊರನ್ನು ಆಳುವ ಪಟೇಲರು ಜನರನ್ನು ತಮ್ಮ ಅಧೀನವಾಗಿಯೇ ಇರಿಸಿಕೊಳ್ಳಬೇಕು ಅನ್ನುವಂಥ ಜಮೀನ್ದಾರಿಕೆಯ ವ್ಯವಸ್ಥೆಯ ಅಥವಾ ಊಳಿಗಮಾನ್ಯ ಸ್ವಭಾವದ ವ್ಯಕ್ತಿಯಾಗಿದ್ದರು. ಹಾಗೆ ಈ ಜಮೀನ್ದಾರಿಕೆ ಅಥವಾ ಊಳಿಗಮಾನ್ಯ ಸ್ವಭಾವದ ವ್ಯಕ್ತಿಯ ಎದುರು ಹೊಸ ಶಿಕ್ಷಣಕ್ಕೆ ತೆರೆದುಕೊಂಡಂಥ ಹುಡುಗರು ಈ ಊರಿನ ಹಳೆಯ ರಿವಾಜನ್ನು ಮತ್ತು ಈ ಊರಿನ ಅಧಿಕಾರ ವ್ಯವಸ್ಥೆಯನ್ನು ಅವರು ವಿರೋಧಿಸ್ತಾರೆ. ಹಾಗಾಗಿನೇ ಅವರಿಗೆ ಹಳಬರಂತೆ ಬದುಕುವ ಇಷ್ಟ ಇಲ್ಲ. ಹಾಗೆ ಈ ಊರಿನಲ್ಲಿ ಆಳುವ ವ್ಯವಸ್ಥೆ ಮತ್ತು ಅದಕ್ಕೆ ಪರವಾದ ಜನರು ಇದ್ದಾರೆ. ಆಳುವ ವ್ಯವಸ್ಥೆ ಮತ್ತು ಅದಕ್ಕೆ ಪರವಾದ ಜನರು ಹೆಚ್ಚಿರ್ತಾರೆ. ಹಾಗಾಗಿನೇ ಇಂತಹ ಅಂದರೆ ಪ್ರಗತಿಪರ ಮನೋಭಾವದ ಜನ ಯಾವಾಗಲೂ, ಅಂದರೆ ವಿಚಾರಶೀಲರು ಯಾವಾಗಲೂ ಕಡಿಮೆ ಇರ್ತಾರೆ. ಹಾಗಾಗಿನೇ ವಿಚಾರಶೀಲರನ್ನು ಪಾರಂಪರಿಕ ಜನ ಅಂದರೆ ಸಂಪ್ರದಾಯವಾದಿ ಜನ ಅವರನ್ನು ದಂಡಿಸಲು ಕಾಯ್ತಾ ಇರ್ತಾರೆ. ಅವರ ಯೋಜನೆಯಂತೆ ಹುಡುಗರು ಶಿಕ್ಷೆಗೆ ಒಳಪಡ್ತಾರೆ, ಹೆಣ್ಣನ್ನು ಕೆಣಕ್ತಾರೆ ಅನ್ನುವಂಥ ನಂಬಿಕೆ ಅವರದಾಗಿತ್ತು. ಒಟ್ಟಾರೆ ಈ ಕಥನವು ಅಂದರೆ ಡಾಂಬರು ಬಂದುದು ಅನ್ನುವಂಥ ನೋಟವು ಒಂದು ಊರನ್ನು ಬದಲಿಸುವ ಸಾಂಕೇತಿಕ ಚಿತ್ರದಂತೆ ಕಂಡುಬರ್ತದೆ. ಹಾಗೆ ಸಾಂಪ್ರದಾಯಿಕ ಸ್ಥಿತಿ ಅನ್ನುವಂಥದ್ದು ಸದಾ ಸ್ವತಂತ್ರವನ್ನು ಬಯಸುವಂಥ ಊರನ್ನು ಉಸಿರುಗಟ್ಟಿಸುತ್ತಿರ್ತದೆ ಎನ್ನುವಂಥ ಚಿತ್ರ ಕಂಡುಬರ್ತದೆ. ಈ ಉಸಿರುಗಟ್ಟುವ ಸ್ಥಿತಿಯನ್ನು ಪಲ್ಲಟಿಗೊಳಿಸಬೇಕಂದ್ರೆ ಅದಕ್ಕೆ ಆಧುನಿಕತೆ ಎದುರಾಗಬೇಕು ಅನ್ನುವಂತಹ ಸೂಚನೆಯನ್ನು ಈ ಕಥೆಯು ನೀಡ್ತದೆ. ಹಾಗಾಗಿನೇ ಆಧುನಿಕತೆ ಎದುರಾಗಬೇಕು ಅನ್ನುವಂಥ ಈ ಸೂಚನೆಯು ಸಂಪ್ರದಾಯ ವ್ಯವಸ್ಥೆಗೆ ಎದುರಾಗುವಂಥದ್ದಾದ್ದರಿಂದನೇ ಈ ಸಂಪ್ರದಾಯ ವ್ಯವಸ್ಥೆಯ ಚಿತ್ರಗಳಾದಂತಹ ಮನೆಯ ಅಪ್ಪಂದಿರು ಮತ್ತು ಅಧಿಕಾರದ ಪಟೇಲರು ಮತ್ತು ಪಟೇಲರ ಪರವಾದ ಜನರು ಇವರನ್ನು ಸದಾ ವಿರೋಧಿಸ್ತಾ ಇರ್ತಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಇಷ್ಟು ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.